ಒಂದು ಚಿಕ್ಕ ಕಥೆ, ನನ್ನ ಜೀವನದ ತಿರುವು. ಒಂದೊಮ್ಮೆ ನಾನು ರಾತ್ರಿ ಮನೆಗೆ ಬರುವಾಗ ಕನ್ನಡಿಯ ಮುಂದೆ ನಿಂತಿದ್ದೆ. ಕಣ್ಣುಗಳ ಕೆಳಗೆ ಕತ್ತಲೆ, ಮುಖದಲ್ಲಿ ಚೈತನ್ಯ ಇಲ್ಲ. ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ: ನಾನು ನನ್ನ ಜೀವನವನ್ನು ಹೀಗೆ ನಾಶ ಮಾಡುತ್ತಿದ್ದೇನಾ? ಅಹಂಕಾರದಿಂದ ನಾನೇ ಎಷ್ಟು ಬಾರಿ ನನ್ನನ್ನೇ ಮೋಸ ಮಾಡಿದ್ದೆ. ಇಂದಿನಿಂದ ಕುಡಿಯೋದಿಲ್ಲ ಎಂದು ಹೇಳಿ ಮತ್ತೆ ಅದೇ ಚಕ್ರಕ್ಕೆ ಸಿಕ್ಕಿಬಿದ್ದಿದ್ದೆ. ಆ ರಾತ್ರಿ ನನ್ನ ಚಿಕ್ಕ ತಂಗಿ ನಿಧಾನವಾಗಿ ಬಂದು ಕೇಳಿದಳು, "ಅಣ್ಣ, ನೀನು ಯಾಕೆ ಹೀಗೆ ಬದಲಾಗ್ತಾ ಇದ್ದೀಯಾ?" ಆ ಪ್ರಶ್ನೆ ನನ್ನ ಹೃದಯಕ್ಕೆ ಬಿದ್ದ ಮಿಂಚು. ಎಷ್ಟು ಕಾಲ ನನ್ನ ತಪ್ಪನ್ನು ಕುಟುಂಬ, ಸ್ನೇಹಿತರಿಗೆ ನೋವು ಕೊಟ್ಟು ಹೋಗಿದ್ದೆ. ಅಂದು ಬೆಳಗ್ಗೆ ಮೊದಲು ಮಾಡಿದ ಕೆಲಸ, ಫೋನ್ನಲ್ಲಿದ್ದ ಕುಡಿಯುವ ಫ್ರೆಂಡ್ಸ್ ಗ್ರೂಪ್ ಮ್ಯೂಟ್ ಮಾಡಿದೆ. ನನ್ನ ಬಳಿಯಿದ್ದ ಎಲ್ಲಾ ಬಾಟಲುಗಳನ್ನು ಕಸದಟ್ಟಿಗೆ ಹಾಕಿದೆ. ಹತ್ತಿರದ ಪಾರ್ಕ್ಗೆ ಹೋಗಿ 20 ನಿಮಿಷ ನಡೆದೆ. ನನ್ನೊಳಗೆ ಒಂದೊಂದು ಕ್ಷಣದಲ್ಲಿ ಆತ್ಮವಿಶ್ವಾಸ ಹುಟ್ಟತೊಡಗಿತು. ಹೋರಾಟ ದಿನಗಳು. ಹೌದು, ಮೊದಲ 7-10 ದಿನಗಳು ಕಷ್ಟ. ಮತ್ತೆ ಕುಡಿಬೇಕೆಂಬ ತಿದಿತ. ಆದರೆ ನಾನು ಯಾವಾಗ್ಲೂ ನನ್ನ ತಂಗಿಯ ಪ್ರಶ್ನೆಯನ್ನು ನೆನಪಿಸಿಕೊಳ್ಳುತ್ತಿದ್ದೆ, "ನೀನು ಯಾಕೆ ಹೀಗೆ ಬದಲಾಗ್ತಾ ಇದ್ಯಾ?" ಅದು ನನ್ನೊಳ್ಳೊಂದು ಶಕ್ತಿ ತುಂಬಿತ್ತು. ಕುಡಿಯುವುದರ ಬದಲು ನಾನು ಜರ್ನಲ್ ಬರೆಯುವ ಕೆಲಸ ಆರಂಭಿಸಿದೆ, ಜಿಮ್ ಸೇರಿದೆ, ಹಳೇ ಹವ್ಯಾಸ ಗಿಟಾರ್ ಮತ್ತೆ ಹಿಡಿದೆ. ನಾನೇ ನನ್ನನ್ನು ಹೊಸದಾಗಿ ಹುಡುಕಿಕೊಳ್ಳುತ್ತಿದ್ದೆ. 30 ದಿನಗಳ ನಂತರ ಕನ್ನಡಿಯಲ್ಲಿ ನನ್ನನ್ನೇ ನೋಡಿ ನಗದೆ. ಮುಖಕ್ಕೆ ಮಿನುಕು, ಮನಸ್ಸಿಗೆ ಶಾಂತಿ, ಕುಟುಂಬದವರ ಕಣ್ಣಲ್ಲಿ ಹೆಮ್ಮೆ. ನಾನು ಗೆದ್ದಿದ್ದೆ. ಕುಡಿಯುವುದನ್ನಲ್ಲ, ನನ್ನನ್ನೇ ಗೆದ್ದಿದ್ದೆ. ಸ್ಟೋರಿ ಅಂತಿಮ ಸಾಲು: ಕುಡಿತ ಬಿಡೋದಕ್ಕೆ ದೊಡ್ಡ ಶಕ್ತಿ ಬೇಡ, ಸರಿಯಾದ ಕ್ಷಣದಲ್ಲಿ ಒಂದು ಸಣ್ಣ ನಿರ್ಧಾರವೇ ಸಾಕು.